ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್. ಈ ಶ್ಲೋಕ ನಾನು ಯಾಕೆ ಹೇಳಿದೆ ಅಂತಂದರೆ, ಈ ಶ್ಲೋಕದಿಂದಾಗಿ ಅನೇಕ ಜ್ಞಾನ, ಭಕ್ತಿ, ವೈರಾಗ್ಯ ಇದು ಅಭಿವೃದ್ಧಿ ಆಗೋದಲ್ಲದೆ ಅನೇಕ ರೋಗಗಳು ಕೂಡ ನಾಶ ಆಗ್ತವೆ ಅಂತ ನಾವು ಕೇಳಿದ್ದೀವಿ. ಇದನ್ನು ಹೇಳೋಕ್ಕಿಂತ ಮುಂಚೆ ನಾನು ಉಡುಪಿ ಕೃಷ್ಣ ಕುಲಕರ್ಣಿ ಅಂತ ಹೇಳಿ ಸಂಸ್ಕೃತ ಅಧ್ಯಾಪಕ, ಬೆಂಗಳೂರಿನ ಒಂದು ಪ್ರತಿಷ್ಠಿತ ಶಾಲೆಯಲ್ಲಿ. ಈ ವಿಷಯ ಹೇಳ್ತಾ ಇರೋದು ಒಂದು ಮಾದರಿಯ ಔಷಧಿ ಬಗ್ಗೆ. ಅದರ ಹೆಸರು ಪಾಂತ್ವಸ್ಮಾನ್ ಅಂತ. ಆ ಪಾಂತ್ವಸ್ಮಾನ್ ಅನ್ನೋ ಹೆಸರಿನಿಂದ ಈ ಒಂದು ಔಷಧಿಯನ್ನು ತಯಾರು ಮಾಡಿದ್ದಾರೆ. ಯಾರದು ತಯಾರು ಮಾಡಿದವರ ಹೆಸರು ಕೇಳಿದರೆ ನಿಮ್ಗೆ ತುಂಬ ಆಶ್ಚರ್ಯ ಆಗ್ತದೆ. ಅವರೇನು ಡಾಕ್ಟ್ರ್ ಅಲ್ಲ, ಆದರೆ ಒಂದು ರೀತಿಯಿಂದ ಡಾಕ್ಟ್ರು. ಯಾವುದರಲ್ಲಿ? ಸಂಗೀತದಲ್ಲಿ. ಆ ಸಂಗೀತದ ವಿದ್ಯೆಯನ್ನು ಉಪಯೋಗಿಸಿ ಅದರ ಪ್ರಭಾವದಿಂದ ಔಷಧಿಯನ್ನು ತಯಾರು ಮಾಡಿದ್ದಾರೆ. ತಯಾರು ಮಾಡಿ ಅದರಿಂದ ಮನುಷ್ಯನಲ್ಲಿರುವಂಥ ಅನೇಕ ರೋಗಗಳು ವಾಸಿಯಾಗ್ತಾ ಇವೆ. ಇದು ಅನೇಕರ ಅನುಭವಕ್ಕೂ ಬಂದಿದೆ, ಹಾಗೆ ನನ್ನ ಅನುಭವಕ್ಕೂ ಬಂದಿದೆ. ಹಾಗಾಗಿ ನನ್ನ ಅನುಭವವನ್ನು ಹೇಳಬೇಕು ಅಂತ ತುಂಬ ದಿವಸದಿಂದ ನಾನು ಕಾಯ್ತಾ ಇದ್ದೆ, ಆದರೆ ಸಮಯಾಭಾವದಿಂದ ಅದು ಆಗಿರಲಿಲ್ಲ. ಈಗ ಅದರ ಅನುಭವ ನನಗಾಯಿತು. ಹಾಗಾಗಿ ಆ ಔಷಧಿಯನ್ನು ಪ್ರತಿಯೊಬ್ಬರೂ ಸ್ವೀಕಾರ ಮಾಡಿದರೆ ಅದರಿಂದ ನಿಮ್ಮ ರೋಗ ಎಲ್ಲ ವಾಸಿಯಾಗ್ತದೆ, ಮತ್ತು ಬಂದಂಥ ರೋಗಗಳು ಮತ್ತೆ ಹಿಂತಿರುಗಿ ಬರೋದೇ ಇಲ್ಲ ಅನ್ನುವಂಥ ಒಂದು ವಿಶೇಷವಾದ ಅಂಶ ಅದರಲ್ಲಿರೋದ್ರಿಂದ ನೀವೆಲ್ಲರೂ ಅದನ್ನು ಸ್ವೀಕಾರ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.